ಅಷ್ಟೇ ಅಂತ. ಇಲ್ಲ ಭಗವಂತ, ನಿನ್ನ ಆ ಮಾಯೆಯನ್ನ, ನಿನ್ನ ಮೋಹ, ಆ ಮೋಹಿನಿಯ ವೇಷವನ್ನ ನಾನು ನೋಡಬೇಕು ಅಂತ ಭಗವಂತ ಹೇಳಿದಾಗ, ಶಿವ ಕೇಳ್ಕೊಂಡಾಗ ಭಗವಂತ ಆಯಿತು ಅಂತ ತಾನು ಒಪ್ಪಿದ್ನಂತೆ. ನಂತರ ಅಲ್ಲೇ ಸ್ವಲ್ಪ ದೂರದಲ್ಲಿ ಒಂದು ಉದ್ಯಾನವನ, ಆ ಉದ್ಯಾನವನದಲ್ಲಿ ಶಿವ ಕುಳಿತಿದ್ದಾನಂತೆ ತನ್ನ ಪತ್ನಿ ಪಾರ್ವತಿ ಹಾಗೂ ಎಲ್ಲ ತನ್ನ ಗಣಗಳೊಟ್ಟಿಗೆ. ದೂರದಲ್ಲಿ ಒಬ್ಬಳು ಹೆಣ್ಣು ತಾನು ಚೆಂಡಾಟ ಆಡ್ತಾ ಇದ್ದಾಳಂತೆ. ಹೇಗಿದ್ದಾಳೆ ಅವಳ ವರ್ಣನೆಯನ್ನ ಭಾಗವತ ಬಹಳ ಸುಂದರವಾಗಿ ತಾನು ಮಾಡ್ತದೆ. ತಾನು ಅತ್ಯಂತ ಸುಂದರಿಯಾಗಿದ್ದಾಳಂತೆ, ಸೂಕ್ಷ್ಮವಾದ ವಸ್ತ್ರವನ್ನು ಧರಿಸಿದವಳಾಗಿದ್ದಾಳಂತೆ, ತಾನು ತಲೆಯಲ್ಲಿ ಹೂವನ್ನು ಮುಡಿದವಳಾಗಿದ್ದಾಳಂತೆ, ಚೆನ್ನಾಗಿ ಅಲಂಕಾರ ಮಾಡ್ಕೊಂಡಿದ್ದಾಳಂತೆ. ತಾನು ನಗತಾ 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 ಆ ಚೆಂಡನ್ನ ಆಟ ಆಡ್ತಾ ಇದ್ದಾಳಂತೆ. ಆ ಚೆಂಡನ್ನ ತಾನು ಮೇಲೆ ಕೆಳಗೆ ಮೇಲೆ ಕೆಳಗೆ ಹಾಕ್ತಾ ಇರುವಂತಹ ವಿಕ್ರೀಡತೀಂ ಕಂದ್ವಕಲೀಲಯಾಲ ಸದ್ದು ಕೋಲ ಪರ್ಯಸ್ತ ನಿತಂಬ ಮೇಖಲಾಂ. ಆ ಚೆಂಡನ್ನ ಆಟ ಆಡ್ತಾ ಆಟ ಆಡ್ತಾ ಇದ್ದಾಳಂತೆ. ಆಟ ಆಡ್ತಾ ಇರಬೇಕಾದ್ರೆ ಅವಳ ವಸ್ತ್ರ ಸಡಿಲಾಯ್ತಂತೆ. ತಾನು ಆ ವಸ್ತ್ರವನ್ನು ಹಿಡ್ಕೊಂಡಿದ್ದಾಳಂತೆ. ಅಯ್ಯೋ, ಜಾರ್ತಾ ಇರುವಂತಹ ವಸ್ತ್ರವನ್ನು ಹಿಡ್ಕೊಂಡು ತಾನು ಒಂದು ಕೈಯಲ್ಲಿ ಚೆಂಡನ್ನ ಆಟ ಆಡ್ತಾ ಇದ್ದಾಳಂತೆ. ಈ ರೀತಿ ಆಟ ಆಡ್ತಾ ಆಟ ಆಡ್ತಾ ಅವಳು ರುದ್ರನನ್ನ ಒಮ್ಮೆ ನೋಡಿದ್ಲಂತೆ. ನೋಡಿದ್ದೇ ತಡ, ತಾನು ಕಡೆಗಣ್ಣಿನಿಂದ ಒಮ್ಮೆ ರುದ್ರನನ್ನು ನೋಡಿದಾಗ ಶ್ಲಥದ್ದುಕೂಲಾಂ ಕಬರಿ ತಾಂ ವೀಕ್ಷ ದೇವ ಇತಿ ಕಂದು ಕಲೀಲ ಏಷತ್ ವ್ರೀಡಾ ಸ್ಫುಟಿ ಸ್ಫುಟಸ್ಮಿತ ವಿಸೃಷ್ಟ ಕಟಾಕ್ಷಮೂಢ ಸ್ತ್ರೀಪೇಕ್ಷಣ ಪ್ರತಿಸಮೀಕ್ಷಣ ನಿರ್ವೃತಾತ್ಮ ನಾತ್ಮಾನಮಂತಿಕ ಉಮಾಂ ಸ್ವಗ ಸ್ವಗಣಾಂಶ್ಚ ವೇದ. ತಾನು ಓರೆಗಣ್ಣಿನಿಂದ ಯಾವಾಗ ಶಿವನನ್ನು ನೋಡಿದ್ಲು, ಶಿವನು ಕೂಡ ಅವಳನ್ನು ನೋಡಿದ್ನಂತೆ. ನೋಡಿದ್ದೇ ತಡ ಬಹಳ ಆಕರ್ಷಿತನಾಗಿಬಿಟ್ನಂತೆ ಶಿವ ಆ ಮೋಹಿನಿಯನ್ನ ಕಂಡು. ಅಷ್ಟು ಸಾಕಾಗಲಿಲ್ಲ ಅನ್ನುವಂತೆ ಜೋರು ಗಾಳಿ ಬೀಸ್ತಂತೆ. ಅಂದ್ರೆ ಇದು ನೋಡಿ, ಇದೆಲ್ಲ ಭಗವಂತನ ಮಾಯೆ. ಆ ಮಾ ಇದರಿಂದ ಗಾಳಿಯಿಂದ ಅವಳ ವಸ್ತ್ರವೇ ಹಾರ್ಕೊಂಡು ಹೋಗ್ಬಿಡ್ತಂತೆ. ಇದನ್ನು ನೋಡಿ ಅಂತೂ ಶಿವ ಇನ್ನೂ ತಾನು ಅವಳಲ್ಲಿ ಆಸಕ್ತನಾಗಿಬಿಟ್ನಂತೆ. ಅವಳಾದರೂ ಅದರಿಂದ ನಾಚಿಕೊಂಡವಳಾಗಿ ತಾನು ಓಡಿ ಹೋಗಿ ಮರದ ಹಿಂದೆ ನಿಂತುಕೊಂಡ್ಲಂತೆ. ಆ ಚೆಂಡಾದರೂ ಇನ್ನಷ್ಟು ದೂರಕ್ಕೆ ಹೋಯ್ತಂತೆ. ದೂರಕ್ಕೆ ಹೋದಾಗ ಇವಳು ಇನ್ನಷ್ಟು ತಾನು ಆ ಚೆಂಡನ್ನು ಹಿಂಬಾಲಿಸಿಕೊಂಡು ಹೋದ್ಲಂತೆ. ಶಿವ ಇದನ್ನು ನೋಡಿದ್ನಂತೆ. ನೋಡಿ ಅವನಿಗೆ ಆ ಕಾಮ ಒಳಗಿನಿಂದ ಹೆಚ್ಚಾಗಿ ಹೋಯ್ತಂತೆ. ಎಷ್ಟು ಹೇಳ್ತದೆ ಅಂತ ಹೇಳಿದ್ರೆ, ನಾತ್ಮಾನ ಮಂತಿಕ ಉಮಾಂ ಸ್ವಗಣಾಂಶ್ಚ ವೇದ. ಎಷ್ಟು ತಾನು ಪರವಶನಾಗಿಬಿಟ್ಟ ಅಂತ ಹೇಳಿದ್ರೆ ಪಕ್ಕದಲ್ಲಿ ಹೆಂಡತಿ ಕೂತಿದ್ದಾಳೆ ಅನ್ನುವುದನ್ನು ಮರೆತು ಬಿಟ್ಟನಂತೆ.
ಪಕ್ಕದಲ್ಲಿ ಪಾರ್ವತಿ ಇದ್ದಾಳೆ, ತನ್ನ ಗಣಗಳಿದೆ, ಯಾವುದನ್ನು ತಾನು ಲೆಕ್ಕಾಚಾರ ಮಾಡದೆ ಅವಳ ಹಿಂದೆ ಓಡಿ ಓಡಿ ಓಡ್ಲಿಕ್ಕೆ ಪ್ರಾರಂಭ ಮಾಡಿದ್ನಂತೆ. ಅವಳಾದರೂ ಯಾವಾಗ ಹಿಂದಿನಿಂದ ಶಿವ ಬರ್ತಾ ಇದ್ದಾನೆ, ತಾನು ಇನ್ನಷ್ಟು ಓಡ್ತಾಳಂತೆ. ಓಡಿ ಇನ್ನಷ್ಟು ಮುಗುಳು ನಗೆಯನ್ನು ಬಿಡ್ತಾನಂತೆ. ಅದರಿಂದ ಶಿವ ಇನ್ನಷ್ಟು ತಾನು ಕಾಮುಕನಾಗ್ತಾನಂತೆ. ಈ ರೀತಿ ಓಡಿ ಓಡಿ ಹೋಗಿ ಅವಳನ್ನು ಹಿಡದೇ ಬಿಟ್ಟ. ತಾನು ಗಟ್ಟಿಯಾಗಿ ಅಪ್ಪಿಕೊಂಡಂತೆ. ಅವಳಾದರೂ ಬಿಡಿಸಿಕೊಂಡು ಬಿಡಿಸಿಕೊಂಡು ಇನ್ನಷ್ಟು ಓಡ್ಲಿಕ್ಕೆ ಪ್ರಾರಂಭ ಮಾಡಿದ್ಲಂತೆ. ಈ ರೀತಿ ತಾನು ಅತ್ಯಂತ ಉದ್ರಿಕ್ತನಾದವನಾಗಿ ಶಿವ ಅಂದ್ರೆ ಅವಳಲ್ಲಿ ಅಷ್ಟು ಕಾಮುಕನಾಗಿ ತಸ್ಯಾನುಧಾವತೋ ರೇತಃ ಚಸ್ಕಂಧ ಮೋಘರೇತಸಃ ಶುಷ್ಮಿಣೋ ಯೂಥಪಸ್ಯೇವ ವಸಿತಾಮನುಧಾವತಃ. ಈ ರೀತಿ ಓಡ್ತಾ ಓಡ್ತಾ ಅವನ ರೇತಸ್ಸೇ ಸ್ಖಲನವಾಗಿ ಹೋಯಿತು ಅಂತ ಹೇಳ್ತದೆ ಶಿವನದ್ದು. ಯಾವ ಯಾವ ಜಾಗಗಳಲ್ಲಿ ಅವನ ರೇತಸ್ಸು ಸ್ಖಲನವಾಯಿತು, ಯಾಕಂದ್ರೆ ಶಿವನ ರೇತಸ್ಸು ಅಂದರೆ ಸಾಮಾನ್ಯವಾದದ್ದು ಅದು. ಆ ರೇತಸ್ಸು ಬಿದ್ದ ಜಾಗಗಳೇ ಯತ್ರ ಯತ್ರ ಪತನ್ಮಖ್ಯಾಂ ರೇತಸ್ತಸ್ಯ ಮಹಾತ್ಮನಃ ತಾನಿ ರುದ್ರಸ್ಯ ಹೀಮ್ನಶ್ಚ ಕ್ಷೇತ್ರಾಣ್ಯಾಸನ್ಮಹೀಪತೆ. ಯಾವ ಯಾವ ಕಾಡಿನಲ್ಲಿ, ಬೆಟ್ಟದಲ್ಲಿ, ವನಗಳಲ್ಲಿ ಎಲ್ಲ ಬಿತ್ತು ಅದೆಲ್ಲ ಬೆಳ್ಳಿ ಬಂಗಾರಗಳ ಗಣಿಯಾದವು ಅಂತ ಹೇಳ್ತಾರೆ. ಅಂದ್ರೆ ಇವತ್ತೇನು ನಾವು ಬೆಳ್ಳಿ ಬಂಗಾರವನ್ನು ನೀವು ನೋಡ್ತೇವೆ, ಇದೆಲ್ಲ ರುದ್ರನ ರೇತಸ್ಸಿನಿಂದ ಆದದ್ದು. ಅವತ್ತು ತಾನು ಏ ರೇತಸ್ಸನ್ನು ಕೆಳಗೆ ಹಾಕಿದ, ಅದು ಭೂಮಿಯಲ್ಲಿ ಬೆಳ್ಳಿ ಬಂಗಾರಗಳ ನಿಕ್ಷೇಪಗಳಾದವು ಅಂತ ಹೇಳ್ತಾರೆ. ನಂತರ ತಾನು ಯಾವಾಗ ಕೆಳಗೆ ರೇತಸ್ಸು ಜಾರಿ ಹೋಯಿತು, ಕೂಡಲೇ ಅರಿವಾಯ್ತು, ಅರೇ ನಾನು ಏನು ಮಾಡ್ತಾ ಇದ್ದೇನೆ ಅಂತ. ಕೂಡಲೇ ನಾಚಿಕೆ ಆಯ್ತಂತೆ ಶಿವನಿಗೆ. ನಾಚಿಕೆಯಾಗಿ ತಾನು ಕೂಡಲೇ ಮರಳಿ ಬಂದ. ಮರಳಿ ಬಂದು ಪಾರ್ವತಿ ಹತ್ರ ಹೇಳ್ತಾನೆ, ನೋಡಿದ್ಯಾ ಭಗವಂತನ ಮೋಹಿನಿ ವೇಷ ಎಂಥದ್ದು, ಯಾವ ರೀತಿ ನನ್ನನ್ನು ಮರಳು ಮಾಡಿದ. ವಾಸ್ತವಿಕವಾಗಿ ಕಾಮನನ್ನೇ ಗೆದ್ದವ ರುದ್ರ, ಕಾಮನನ್ನೇ ಸುಟ್ಟು ಭಸ್ಮ ಮಾಡಿದವ. ಆದರೆ ನಾನು ಕೂಡ ಈ ಭಗವಂತನ ಮೋಹಕ್ಕೆ ಒಳಗಾಗಿಬಿಟ್ಟೆ, ಈ ಭಗವಂತ ನನ್ನನ್ನು ಮೋಹಿಸಿಬಿಟ್ಟ ಅಂತ ಆ ಭಗವಂತನನ್ನ ಪಾರ್ವತಿಯ ಮುಂದೆ ಸ್ತೋತ್ರವನ್ನ ಮಾಡ್ತಾನಂತೆ. ವಸ್ತುತಃ ಇಲ್ಲಿ ಒಂದು ತಪ್ಪು ಕಲ್ಪನೆ ನಮ್ಮಲ್ಲಿ ಹುಟ್ಟಿದೆ. ಇದು ಭಾಗವತ ಮುಂತಾದ ಯಾವ ಪುರಾಣಗಳಲ್ಲಿ ಇರುವಂತಹದ್ದಲ್ಲ. ಏನು ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ಶಿವ ಹಾಗೂ ಪಾರ್ವ ಈ ಶಿವ ಹಾಗೂ ಮೋಹಿನಿ ಇಬ್ರು ಕೂಡ ಒಟ್ಟಾದ್ರು. ಆಗ ಹುಟ್ಟಿ ಬಂದವನೇ ಹರಿಹರ ಪುತ್ರ ಅಂತ ಅಂತ ಹೇಳಿದ್ರೆ ಅಯ್ಯಪ್ಪ ಅಂತ ಏನ್ ಹೇಳ್ತಾರೆ, ಅವನ ಉತ್ಪತ್ತಿ ಕಥೆಯನ್ನೇ ಈ ರೀತಿ ಹೇಳ್ತಾರೆ. ವಾಸ್ತವಿಕವಾಗಿ ಇದು ಯಾವ ಪುರಾಣದಲ್ಲೂ ಇಲ್ಲ, ಬಹಳ ಸ್ಪಷ್ಟವಾಗಿ ಹೇಳ್ಬಹುದು. ಮೋಹಿತನಾದದ್ದೇನೋ ಹೌದು ಸತ್ಯ ಶಿವ, ಆದರೆ ತಾನು ಯಾವತ್ತೂ ಮೋಹಿನಿಯ ಸಂಪರ್ಕವನ್ನ ಮಾಡಲಿಲ್ಲ. ಯಾಕಂದ್ರೆ ಸ್ಪಷ್ಟವಾಗಿ ಹೇಳ್ತದೆ, ಅವನ ರೇತಸ್ಸು ಎಲ್ಲೆಲ್ಲಿ ಬಿತ್ತು ಅದೇ ಬೆಳ್ಳಿ ಬಂಗಾರಗಳ ನಿಕ್ಷೇಪವಾದವು, ಅದೇ ಅವನ ಕ್ಷೇತ್ರವಾದ್ರು, ಶಿವ ಕ್ಷೇತ್ರವಾಯಿತು. ಇವತ್ತು ನಾವು ಯಾವುದು ಈ ಜ್ಯೋತಿರ್ಲಿಂಗಗಳು ಅಂತ ಕೇಳ್ತೇವೆ, ಶಿವನ ಜ್ಯೋತಿರ್ಲಿಂಗಗಳು ಅಂತ, ಅದೆಲ್ಲ ಈ ರೀತಿಯಿಂದ ನಿರ್ಮಾಣವಾದವುಗಳು ಅಂತ ಭಾಗವತ ಬಹಳ ಸ್ಪಷ್ಟವಾಗಿ ಹೇಳ್ತದೆ. ಅದರಿಂದ ಇದು ಕಲ್ಪನೆ, ಯಾರದ್ದೋ ಕಲ್ಪನೆಯಿಂದ ಬಂದ ಕಥೆಯೇ ಹೊರತು ನಿಜವಾದ ಕಥೆಯಲ್ಲ. ಈ ಅಯ್ಯಪ್ಪನ ಉತ್ಪತ್ತಿ ಮುಂತಾದವುಗಳೆಲ್ಲ ನಿಜವಾದ ಕಥೆಯಲ್ಲ. ಭಾಗವತ ಬಹಳ ಸ್ಪಷ್ಟವಾಗಿ ತಿಳಿಸಿಕೊಂಡು ಹೋಗ್ತದೆ. ಇಷ್ಟೆಲ್ಲ ಕಥೆಯನ್ನು ಕೇಳಿದಂತಹ.